ಸಂದರ್ಭದಲ್ಲಿ ಸಹಜವಾಗಿ ಒಂದಷ್ಟು ಸ್ಟಾರ್ ನಟರು ನಟಿಯರಿಗೆ ಬೇಡಿಕೆ ಬರುತ್ತೆ. ತಮ್ಮ ಅಭ್ಯರ್ಥಿಗಳ ಪರವಾಗಿ ಬಂದು ಅವ್ರು ಮತಯಾಚನೆಯನ್ನ ಮಾಡಿದ್ರೆ ಜನ ಒಂದಷ್ಟು ಆ ಪಕ್ಷದ ಪರವಾಗಿ ಒಲವನ್ನ ತೋರಿಸಬಹುದು ಅಂತ ಹೇಳಿ, ಅದರಲ್ಲೂ ವಿಶೇಷವಾಗಿ ಬಳ್ಳಾರಿ ಭಾಗದಲ್ಲಿ ಹಾಗೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಪವರ್ ಸ್ಟಾರ್, ತೆಲುಗಿನ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರನ್ನ ಬಳಸಿಕೊಂಡು bjp ಪ್ರಚಾರವನ್ನ ಮಾಡಲಿಕ್ಕೆ ಮುಂದಾಗ್ತಾ ಇರೋದು. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಮತ ಶಿಕಾರಿಯನ್ನ ಆಡಲಿದ್ದಾರೆ ಪವನ್ ಕಲ್ಯಾಣ್. ಹನ್ನೊಂದು ಗಂಟೆಗೆ ಹೆಬ್ಬಗೋಡಿಗೆ ಆಗಮಿಸ್ತಾರೆ ಪವನ್ ಕಲ್ಯಾಣ್. ಅಲ್ಲಿಂದ ಮತ ಶಿಕಾರಿ ಪ್ರಾರಂಭವಾಗುತ್ತೆ. ಬೈಕ್ ರ್ಯಾಲಿ ನಡೆಯತ್ತಂತೆ. ಇದೆಲ್ಲದರ ಮೂಲಕ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಮತಯಾಚನೆಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದೆ bjp ಪಕ್ಷ. ಆನೇಕಲ್ ಭಾಗದಲ್ಲೂ ಕೂಡ ತೆಲುಗು ನಟ ಪವನ್ ಕಲ್ಯಾಣ್ ಅವರಿಂದ ಮತ ಶಿಕಾರಿಯನ್ನ ಮಾಡಿಸುವ ಪ್ಲಾನಿಂಗ್ ಅನ್ನ bjp ಪಾಳೆಯ ಮಾಡಿಕೊಂಡಿದೆ. ಎಸ್ಪೆಷಲಿ ಆ ಭಾಗದಲ್ಲಿ ಇರತಕ್ಕಂತಹ ತೆಲುಗು ಮಾತನಾಡುವ ಮತದಾರರು, ಬೇಸಿಕಲಿ ಕರ್ನಾಟಕದಲ್ಲಿದ್ದು ತೆಲುಗು ಮಾತನಾಡುವವರು, ಹಾಗೆ ಪವನ್ ಕಲ್ಯಾಣ್ ಅವರ ಅವ್ರನ್ನ ನೋಡ್ಬೇಕು ಅಂತನಾದ್ರೂ ಒಂದಷ್ಟು ಜನ ಸೇರೋ ಸಾಧ್ಯತೆ. ಆ ಸೇರಿದ ಜನರನ್ನ ಮತದಾರರಾಗಿ ತಮ್ಮ ಪಕ್ಷಕ್ಕೆ ಮತ ಹಾಕುವವರಾಗಿ ಪರಿವರ್ತನೆ ಮಾಡ್ಕೊಳ್ಬೇಕು ಅಂತ ಹೇಳಿ bjp ಪ್ರಯತ್ನ ಮಾಡ್ತಾ ಇದೆ. ಹನ್ನೊಂದು ಗಂಟೆ ಸುಮಾರಿಗೆ ಆಗಮಿಸುವ ಸಾಧ್ಯತೆ ಇದೆ ಪವನ್ ಕಲ್ಯಾಣ್ ಅವರು. ಅದಾದ ನಂತರದಲ್ಲಿ ಬೃಹತ್ ಬೈಕ್ ರ್ಯಾಲಿಯನ್ನ ಮಾಡಿಕೊಳ್ಳಿಕ್ಕೆ ಮಾಡಿ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಮತೆಯನ್ನ ಯಾಚನೆ ಮಾಡಲಿಕ್ಕೆ bjp ಸಿದ್ಧವಾಗ್ತಾ ಇದೆ.
Lok sabha ಚುನಾವಣೆಗೆ ಇನ್ನೇನು ಮತದಾನ ಪ್ರಕ್ರಿಯೆಗೆ ಕೆಲವೇ ದಿನ ಬಾಕಿ ಇದೆ. ಇದರ ನಡುವೆ ಈಗ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿ ಕೆ ಶಿವಕುಮಾರ್ ಬಹಳ ಗಂಭೀರವಾದಂತಹ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. Lok sabha ಕಾರ್ಯವೈಖರಿ ಕುರಿತು ಸಮಾಲೋಚನೆ ಇದು. ಇಪ್ಪತ್ತು ಸ್ಥಾನವನ್ನ ಗೆಲ್ತೇವೆ ಅಂತ ಉಭಯ ನಾಯಕರ ಚರ್ಚೆ ಇದು. ಕಾಂಗ್ರೆಸ್ ಗೆಲುವಿನ ಗುಟ್ಟು ಒಗ್ಗಟ್ಟು ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಅಲ್ಲ, ದೇಶದಲ್ಲೇ ಮೋದಿ ಅಲೆ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯವರು ಹೇಳ್ತಿದ್ದಾರೆ. ನಾಲ್ಕು ಸ್ಥಾನ ಜೆಡಿಎಸ್ ಗೆಲ್ಲಲ್ಲ ಅಂತ D C M D K Shivakumar ಅವರು ಹೇಳ್ತಾ ಇದ್ದಾರೆ.
ಈಗ ಪರವಾಗಿಲ್ಲ, ಆರೋಗ್ಯ ಸುಧಾರಣೆ ಆಗ್ತಾ ಇದೆ.
ಒಂದು ವಿಚಾರ ನಿಮಗೆ ನಾನು ತಿಳಿಸ್ಬೇಕು. ಈಗ ನಾನು ನಿನ್ನೆ ಕೇರಳಕ್ಕೆ ಹೋಗಿದ್ದೆ. ಕೇರಳಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಗೆಲ್ತೀವಿ.
ಗೆಲ್ಲ ಸಾಧ್ಯತೆ ಇದೆ.
ಇಪ್ಪತ್ತು ಇಪ್ಪತ್ತಕ್ಕೆ
ಕೇರಳದಲ್ಲಿ, ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷದವರು ಒಂದು ಸ್ಥಾನನೂ ಕೂಡ ಗೆಲ್ಲಲ್ಲ.
ಪಾಂಡಿಚೇರಿ ಇಲ್ಲ, ಆಂಧ್ರ ಇಲ್ಲ, ಕೇರಳ ಇಲ್ಲ, ತೆಲಂಗಾಣ ಒಂದು ಹನ್ನೆರಡನ್ನು ನಾವು ಬರ್ತೀವಿ ಅಂತ ನಮ್ಮವ್ರು ಹೇಳ್ತಾ ಇದ್ದಾರೆ.
ಹೌದು, ಆಂಧ್ರ ಇಲ್ಲ, ತೆಲಂಗಾಣದಲ್ಲೂ ಕೂಡ ಕಡಿಮೆ ಆಗ್ತದೆ. ಹ್ಮ್
ಇಲ್ಲಿ ಕರ್ನಾಟಕ ನನ್ನ ಲೆಕ್ಕಾಚಾರ ಇಪ್ಪತ್ತು ಸೀಟು ಈಗ ನಾವು ಮುಟ್ತೀವಿ. ಈಗ ನಾನು ಹೇಳ್ತಾ ಇದ್ದಲ್ಲ, ಈಗ
ನಾನು ಯಾವಾಗಲೂ ಹೇಳ್ತಿದ್ದೆ, ಈ ಸಾರಿ ಹದಿನೈದರಿಂದ ಇಪ್ಪತ್ತು ಗೆಲ್ಬೋದು ಅಂತ. ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ, ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂಥ ವರದಿನೂ ಹಂಗ ಆ ಥರ ಬರ್ತಾ ಇದೆ. ಮತ್ತು ನಾವು ಕೂಡ ಜನರ ನಾಡಿ ಮಿಡಿತ ನೋಡಿದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನ್ಸುತ್ತೆ.
ಆಮೇಲೆ ಮೋದಿಯಲ್ಲಿ ಎಲ್ಲೂ ಕಾಣ್ತಾರ ಸರ್?
ನವನೀತ್ ರಾಣಾ ಅಂತ ಹೇಳಿ B J P candidate, ಅವ ಎಮ್ಮನೇ ಹೇಳಿರ್ತಕ್ಕಂಥದ್ದು, B J P candidate ಹೇಳಿರ್ತಕ್ಕಂಥದ್ದು, ನಾವು ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಮೋದಿಯವರ ಅಲೆ ಇಲ್ಲ, ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ.
ಹಾಂ ಹ್ಮ್ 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 ಹ್ಮ್
That shows ಎಲ್ಲೂ ಕೂಡ ಇಡೀ ದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗುತ್ತೆ. ಕರ್ನಾಟಕದಲ್ಲಿ ಇಲ್ವೇ ಇಲ್ಲ, ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ.
ಆಮೇಲೆ ಶಿವಮೊಗ್ಗದಲ್ಲಿ ಮೋದಿ ಭಾಷಣ ನೀವು ಬಹುಶಃ ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ನನಗೆ ಓಟಕ್ಕಿಂತ ಅವ್ರು ಕೇಳಲಿಲ್ಲ, ಕ್ಯಾಂಡಿಡೇಟ್ಗಳ ಹೆಸರು ಹೇಳವ್ರೆ. ಬೇರೆ ಕಡೆ ನನ್ಗೆ ಸ್ಟ್ರೆಂತ್ ಕೊಡಿ, ನನ್ಗೆ ಇದು ಮಾಡಿ ಅಂತ ಹೇಳ್ತಾರೆ, ಅಲ್ಲಿ ಕ್ಯಾಂಡಿಡೇಟ್ಗಳ ಹೆಸರು ಹೇಳವ್ರೆ. That means he also has understood. ಈಗ ಇದಕ್ಕೆ ಹೋಗಿದ್ದೆ ಸರ್ ಬೆಳಗಾಂಗೆ ನಾಮಿನೇಷನ್ ಫೈಲ್ ಮಾಡೋಕ್ಕೆ. ಆಮೇಲೆ ಶಿವಮೊಗ್ಗ ಹೋಗಿದ್ದೆ ನಿನ್ನೆ. ಶಿವಮೊಗ್ಗ ಬೆಳಗಾಂ ಎರಡು ಕವರ್ ಮಾಡಿದೆ. ಶಿವಮೊಗ್ಗದಲ್ಲಿ ಆ